ಹಾಯ್ ಹಲೋ, ಇವತ್ತು ನನ್ನ ವ್ಲಾಗಲ್ಲಿ ಬಂದು ಒಂದು ವಿಶೇಷವಾದ ಸಮಾಚಾರ ಇದೆ, ಏನು ಅಂತ ಹೇಳ್ತೀನಿ ಬನ್ನಿ. ಇಲ್ಲಿ ನೋಡಿ, ನಮ್ಮ ಫ್ರೆಂಡ್ಸ್ ಮಕ್ಕಳೆಲ್ಲ ಬಂದಿದ್ದಾರೆ, ಎಲ್ಲ ಆಡ್ತಾ ಇದ್ದಾರೆ. ಬಟ್ ನನ್ನ ಮಗಳು ಮಾತ್ರ ಕಾಣ್ತಾ ಇಲ್ಲ, ಎಲ್ಲೋದ್ಲು? ನನ್ನ ಮಗಳು ಇವತ್ತು ಮೆಜಾರಿಟಿಗೆ ಬಂದಿದ್ದಾಳೆ. ಸೊ ಹಾಗಾಗಿ ಫಂಕ್ಷನ್ನ ಮಾಡ್ತಾಯಿದ್ದೀವಿ. ಅಂದರೆ ಗ್ರ್ಯಾಂಡ್ ಫಂಕ್ಷನ್ ಅಲ್ಲ, ಇವತ್ತು ಮೆಜಾರಿಟಿಗೆ ಬಂದಿದ್ದಕ್ಕೆ ಬೇಸಿಕ್ ಶಾಸ್ತ್ರ ಏನು ಮಾಡಬೇಕು ಅದು ಮಾಡ್ತಾಯಿದ್ದೀವಿ. ಸೊ ಬೇವಿನ ಸೊಪ್ಪು ಅರಿಶಿನ ರುಬ್ಬಿಟ್ಟಿದ್ದೀನಿ ಮೈಗೆ ಹಚ್ಚೋಕ್ಕೆ ಅಂತ. ಮತ್ತು ಶಾಸ್ತ್ರ ಮಾಡೋಕ್ಕೆ ಎಲೆ ಅಡಿಕೆ, ಬಾಳೆಹಣ್ಣು, ಅರಿಶಿನ, ಕುಂಕುಮ, ಹೂವು ಇದೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ನಮ್ಮ ಅತ್ತಿಗೆ ಬಂದು. ಸೊ ದೊಡ್ಡವರು ಮತ್ತು ಚಿಕ್ಕವರು ಚಿಕ್ಕವರು ಮತ್ತು ಸುಮತಿ ನನ್ನ ಫ್ರೆಂಡು ಮತ್ತು ಓನರ್ ಮನೆಯವರು, ಇಷ್ಟು ಜನ ಒಂದು ಐದು ಜನದ ಕೈಲಿ ನೀರು ಹಾಕಿಸ್ತಾ ಇದ್ದೀನಿ. ಇನ್ನೂ ಒಬ್ಬರು ಬರಬೇಕು, ಅದಕ್ಕೆ ಅವ್ರು ಬಂದು ದೂರದಿಂದ ಬರಬೇಕಲ್ಲ, ಸರಿ ಮತ್ತಿನ್ನು ಸಂಜೆ ಸೊಪ್ಪು ಹಾಕ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಇವತ್ತು ದಿನ ತುಂಬ ಚೆನ್ನಾಗಿತ್ತು, ಹಾಗಾಗಿ ಅದಕ್ಕೇ ಸುಮ್ಮನೆ ಎರಡು ಸತಿ ಓಡಾಡೋಕ್ಕಾಗಲ್ಲ ಅವರು ಅಂದ್ಬಿಟ್ಟು ಇವಾಗ ಐದು ಜನದ ಹತ್ರ ನೀರು ಹಾಕಿಸ್ಬಿಟ್ಟು ಶಾಸ್ತ್ರ ಮಾಡಿಸ್ತಾ ಇದ್ದೀವಿ. ಸಂಜೆ ಮತ್ತೆ ಸೊಪ್ಪು ಹಾಕುವಾಗಲೂ ಶಾಸ್ತ್ರ ಮಾಡ್ತೀವಿ. ಸೊ ಹಾಗಾಗಿ ಇವಾಗ ಐದು ಜನಕ್ಕೆ ನೀರು ಹಾಕಿಸ್ತಾ ಇದ್ದೀವಿ. ಮಾಮೂಲಿ ಜಾಲರಿ ಒಳಗೆ ಚಿನ್ನದ ಪದಾರ್ಥ ಏನಾದರೂ ಒಂದು ಹಾಕಿ ಅರ್ಶಿಣದ ನೀರನ್ನ ಹಾಕೋದು. ಬಿಸಿ ಬಿಸಿ ನೀರೇ, ತಣ್ಣೀರಲ್ಲ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಮಾಮೂಲಿ ಅರ್ಶಿಣ ಕುಂಕುಮ ಎಲ್ಲ ಇಟ್ಟು ನೀರು ಹಾಕ್ತಾರೆ ಐದು ಜನನೂ, ಅಕ್ಷತೆ ಎಲ್ಲ ಹಾಕಿ. ಮತ್ತು ಬೇವಿನ ಸೊಪ್ಪು ಅರಿಶಿಣನ ಅರ್ದಿದ್ವಿ, ಅದನ್ನು ಮೈಗೆ ಹಚ್ಬಿಟ್ಟು ನೀರು ಹೊಯ್ತಾರೆ ಲಾಸ್ಟಲ್ಲಿ ಮತ್ತೆ, ಯಾಕೆಂದರೆ ರ್ಯಾಷಸ್ ಆಗಬಾರ್ದು ಸ್ಕಿನ್ಗೆ ಅಂದ್ಬಿಟ್ಟು. ಸೊ ಸದ್ಯಕ್ಕಿಷ್ಟು ಶಾಸ್ತ್ರ ಮಾಡ್ತಾಯಿದ್ದೀವಿ, ಮುಂದಕ್ಕಿನ್ನ ಶಾಸ್ತ್ರಗಳಿದೆ. ಮೇಯ್ನಾಗಿ ಇದರಲ್ಲಿ ಏನಂದರೆ ಮಕ್ಕಳಿಗೆ ಬಂದು ಸೋದರತ್ತೆದಿರೇ ಮೇನ್ ಇಂಪಾರ್ಟೆಂಟು. ಅವರೇ ಎಲ್ಲನೂ ನೋಡಿ ಎಲ್ಲನೂ ಹೌದು ಆಗಿದ್ದಾಳೆ ಅಂತ ಹೇಳಿದ್ದು. ಸೊ ನಾವು ನೋಡಬಾರ್ದು, ತಾಯಿದಿರೋ ದೋಷ ಬರುತ್ತೆ. ಹಾಗಾಗಿ ನಮ್ಮ ಅತ್ತಿಗೆದಿರೆಲ್ಲ ಇಲ್ಲೇ ನಿಯರ್ ಬೈ ಇರೋದ್ರಿಂದ ಯಾರು ಫ್ರೀ ಇದ್ದಾರೆ ಅವ್ರನ್ನ ಕರೆದಿದ್ದೆ. ಅವರು ನೋಡಿಬಿಟ್ಟು ಫೈನಲಿ ಹೇಳಿದ್ರು, ಸರಿ ಅಂದ್ಬಿಟ್ಟು ಇವಾಗ ಒಬ್ಬೊಬ್ಬರೇ ಶಾಸ್ತ್ರ ಮಾಡ್ತಾಯಿದ್ದಾರೆ. ಇವಾಗ ಒಂಚೂರು ಬೇವಿನ ಸೊಪ್ಪು ಅರಿಶಿಣನ ಚೆನ್ನಾಗಿ ರುಬ್ಬಿಟ್ಟು ಅದನ್ನು ಕೈಗೆ ಮತ್ತು ಮುಖಕ್ಕೆಲ್ಲ ಹಚ್ಚಿ ನೀಟಾಗಿ ಸ್ನಾನ ಮಾಡಿಸ್ತಾ ಇದ್ದಾರೆ. ಇವಾಗ ಸ್ನಾನ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಒಬ್ಬರು ಅವಳಿಗೆ ಚೆನ್ನಾಗಿ ನೀರು ಉಯ್ದ್ಬಿಟ್ಟು ಬೇರೆ ಬಟ್ಟೆ ಹಾಕಿ ಮತ್ತೆ ಶಾಸ್ತ್ರಕ್ಕೆ ಕುಂದ್ರಿಸ್ಬೇಕು. ಸೊ ಹಾಗಾಗಿ ಇವತ್ತಿನ ವ್ಲಾಗ್ ಎಲ್ಲ ಇದೇ ಆಗಿರುತ್ತೆ. ಪ್ರತಿಯೊಬ್ಬರ ಮನೇಲೂ ಹೆಣ್ಮಕ್ಳಿಗೆ ಈ ಥರ ಫಂಕ್ಷನ್ ಮಾಡೋದು, ಸೆಲೆಬ್ರೇಷನ್ ಅಂದರೆ ತುಂಬಾ ಖುಷಿ ಇರುತ್ತೆ. ಸೊ ಇವಾಗ ಶಾಸ್ತ್ರ ಮಾಡ್ತಾ ಇದ್ದಾರೆ. ಸ್ನಾನ ಮಾಡ್ಕೊಂಡು ಬಂದ್ಲು, ಲಂಗ ಬ್ಲೌಸೇ ಕೊಟ್ಟೆ, ಯಾಕೆಂದರೆ ಟ್ರೆಡಿಷ್ನಲ್ ಆಗಿರುತ್ತಲ್ವ. ಮತ್ತು ಸಂಜೆನೂ ಶಾಸ್ತ್ರ ಮಾಡಿಸ್ಬೇಕು. ಮತ್ತು ಕೆಲವ್ರು ಸೀರೆ ಹಾಕೋರು ಹಾಕ್ತಾರೆ. ಸೊ ಸೀರೆ ಎಲ್ಲ ಬೇಡ ಅಂದ್ಬಿಟ್ಟು ಲಂಗ ಬ್ಲೌಸನ್ನು ಹಾಕಿದ್ದೀನಿ. ಸೊ ಇನ್ನು ಒಂದು ತಿಂಗಳು ಹಿಂದಕ್ಕಾಗಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಇವಾಗ ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮು, ಏನೂ ಮಾಡೋಕ್ಕಾಗಲ್ಲ. ಒಂದು ತಿಂಗಳು ಸ್ಕೂಲಲ್ಲಿ ಹೇಳಿಬಿಟ್ಟು ಹೇಗೋ ಮೇಂಟೈನ್ ಮಾಡಬೇಕು. ಇವಾಗ ಶಾಸ್ತ್ರ ಎಲ್ಲ ಮಾಡಿ ಮುಗಿಸಿ ಮತ್ತು ಸಂಜೆನೂ ಶಾಸ್ತ್ರ ಎಲ್ಲ ಮುಗಿಸಿದ ಮೇಲೆ ನಾನು ಇನ್ನು ಸೂತ್ಕ ತೆಕ್ಕೊಳ್ಳೋದು ಅಂತಾರೆ ನಮ್ಮ ಕಡೆ. ಅಂದರೆ ಸುಣ್ಣ ಬಣ್ಣ ಎಲ್ಲ ಹೊಡೆದು ಎಲ್ಲ ತೊಳೆದು ಬೆಳಗಿ ಎಲ್ಲ ಪೂಜೆ ಎಲ್ಲ ಮಾಡಬೇಕು. ಇವಾಗ ಸದ್ಯಕ್ಕೆ ಯಾವ ಪೂಜೆನೂ ಮಾಡಲ್ಲ, ಸೊಪ್ಪು ಹಾಕಿ ತೆಗೆದ ಮೇಲೆ ಮಾಡೋದು. ಹಾಗಾಗಿ ಇವಾಗ ಶಾಸ್ತ್ರ ಎಲ್ಲ ಮಾಡಿ ಅರ್ಶಿನ ಕುಂಕುಮ ತೊಗೊಂಡು ಎಲ್ಲ ಮನೆಗೆ ಹೊರಡ್ತಾರೆ, ಮತ್ತು ಸಂಜೆ ಮೇಲೆ ಬರ್ತಾರೆ. ಸೊ ಅದಕ್ಕೇ ಇವಾಗ ಒಂದು ಮೂರು ಮೂರು ಗಾಜಿನ ಬಳೆ ಹಾಕಿಸಿ ಕರ್ತಗೊಂದು ಸ್ವಲ್ಪ ಸರ ಹಾಕಿ ಟ್ರೆಡಿಷ್ನಲ್ ಆಗಿರಲಿ ಅಂತ ಲಂಗ ಬ್ಲೌಸ್ ಹಾಕ್ಸಿದ್ದೀನಿ ಅಷ್ಟೇ. ಸೊ ಮತ್ತೆ ಇದೇ ಡ್ರೆಸ್ಸಲ್ಲೇ ಸಂಜೆ ಶಾಸ್ತ್ರ ಮಾಡ್ತೀವಿ. ಮತ್ತು ಮತ್ತೆ ರಿಪೀಟ್ ಬಟ್ಟೆ ಬದಲಾಯಿಸಲ್ಲ, ಯಾಕಂದರೆ ಸ್ನಾನ ಮಾಡಿಸಿದ್ಮೇಲೆ ಆ ಬಟ್ಟೆಗಳು ಮತ್ತು ಎಲ್ಲನೂ ಬಿಸಾಕಬೇಕು ನಾಳೆ. ಅದಕ್ಕೇ ಇವಾಗೆಲ್ಲ ಅರ್ಶಿನ ಕುಂಕುಮ ತೊಗೊಂಡು ಮನೆಗೆ ಹೊರಡ್ತಾ ಇದ್ದಾರೆ.
ಬಾಯ್ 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 ಬಾಯ್.
ಒಟ್ಟಿಗೆ ಮಾಡ್ಬಿಡು. ಬಾಯ್.
ಒಟ್ಟಿಗೆ ಮಾಡ್ಬಿಡು ಅಂತೆ. ಸಂಜೆ ಬನ್ರಿ. ಹಾ,
ಇನ್ ಲೇಟ್ ಆಗುತ್ತೆ, ಎಲ್ಲರೂ ಬಂದಾಯ್ತು. ನಾನು ಮತ್ತೆ ಹೋಗಿ ಫೋನ್ ಮಾಡೋದ, ಎಲ್ಲ ಜನ ಇರ್ತಾರೆ ಅಂತ ನಂಗೆ.
ಇಲ್ಲ ಇಲ್ಲ, ಯಾರು ಬಂದಿಲ್ಲ ಇನ್ನು.
ಯಾರು ಇಲ್ಲ, ಎಲ್ಲಾರ್ನು ಕರಿತಾ ಇದೀವಿ, ಯಾರು ಬರ್ತಾ ಇಲ್ಲ, ಎಲ್ರು ಕದ್ದಾಡ್ತಾವ್ರೆ.
ಅದಕ್ಕೆ ನೈಟಿ ಹಾಕೊಂಡಿದ್ದೆ, ಪಟಾರ್ ಅಂತ ಮನೇಲಿ ಹಾಕೊಳ್ಳೋದು, ಚೂಡಿದಾರ್ ಹಾಕೊಂಡು ಓಡು.
ಓಡು ಓಡು ಓಡು.
ನಿನ್ಗೂ ಸೋದ್ರ ಮಗಳು ತಿನ್ಬೇಕು ಜೊತೆಗೆ.
ಏ ಹತ್ರ ಬರ್ತಾರವ್ರದ್ದು ಕಟ್ಕೊ ಬರ್ಬೇಕು, ಕಟ್ಬಿಡು ಹೇಳ್ತೀನಿ. ಯಾವ್ದಾದ್ರೂ ಸರಿ.
ಸರಿ, ಮಳ್ಳೆವಾರು ಸರಿ, ಮಲ್ಲಿಗೆವಾರು ಸರಿ, ಯಾವ್ದು ಸಿಗುತ್ತೆ ತಗೊಬನ್ನಿ.
ನಿಮ್ಮ ಮನೆಯವ್ರಾ?
ಹ್ಮ್ ಒಂದ್ ಮೊಳ ತಗೊಬನ್ರಿ ಸಾಕು. ಅವಳು ಪೂಜೆ ಮಾಡಲ್ಲ.
ಸೊ ಇವಾಗ ಸೊಪ್ಪೆಲ್ಲ ತಂದಿದ್ದಾಯಿತು. ಇವಾಗ ಇನ್ನೊಬ್ರತ್ತಿಗೆ ಬೆಳಗ್ಗೆ ಬರಲಿಲ್ಲ ಅಂತ ಹೇಳಿದ್ಮೇಲೆ ಇವ್ರು ದೂರದಲ್ಲಿದ್ದಾರೆ, ಹಾಗಾಗಿ ಇವಾಗ ಬಂದರು. ಎರಡು ಸತಿ ಬಂದು ಹೋಗೋಕ್ಕಾಗಲ್ಲ ಅಂತ ಅವರು ತಟ್ಟೆ ಸಾಮಾನೆಲ್ಲ ತೊಗೊಂಡು ಬಂದಿದ್ದರು. ಶಾಸ್ತ್ರ ಮಾಡೋಕ್ಕೆ ಸ್ವೀಟ್ಸು, ಹಣ್ಣು ಮತ್ತು ತಂಬಿಟ್ಟು, ಎರಡು ಎಳ್ಳುಂಡೆ ತಂಬಿಟ್ಟು ಮತ್ತು ಮೂರು ಮಾಮೂಲಿ ಅಕ್ಕಿ ತಂಬಿಟ್ಟು ಮತ್ತು ಹಣ್ಣುಗಳು ಇವೆಲ್ಲ ತೊಗೊಬಂದಿದ್ರು. ಸೊ ಇವಾಗ ಮತ್ತೆ ಬಂದರು ಎಲ್ಲರೂ ಶಾಸ್ತ್ರ ಮಾಡೋಕ್ಕೆ ಸಂಜೆ ಮೇಲೆ. ಇವಳು ಬಂದು ನಮ್ಮ ಅಣ್ಣನ ಮಗಳು. ಇವಾಗ ಎಲ್ಲ ಶಾಸ್ತ್ರಕ್ಕೆ ಜೋಡಿಸ್ಕೊತಾ ಇದ್ದಾರೆ. ಸೊಪ್ಪು ಐದು ಥರದ್ದೇನೋ ತಂದಿರ್ತಾರೆ, ಏನೇನೋ ಸೊಪ್ಪು ಅದರದ್ದು ನನಗೆ ಗೊತ್ತಿಲ್ಲ ಅಷ್ಟು. ನಮ್ಮ ಅಣ್ಣವ್ರು ತೊಗೊಬಂದಿರೋದು. ಸದ್ಯಕ್ಕೆ ಇದಿಷ್ಟು ಶಾಸ್ತ್ರಗಳು ಮೇಯ್ನಾಗಿ ಮಾಡ್ತೀವಿ. ಇವಾಗ ಇದೆಲ್ಲ ಶಾಸ್ತ್ರಗಳು ಒಬ್ಬೊಬ್ಬರೇ ಮಾಡಿ ಆದಮೇಲೆ ಸೊಪ್ಪನ್ನು ಕಟ್ಟಿದ ಮೇಲೆ ಸೂತ್ಕ ಬಂತು ಅಂತ ಲೆಕ್ಕ. ಸೊ ಇವಾಗ ಸೊಪ್ಪು ಕಟ್ಟೋ ಅಷ್ಟರಲ್ಲಿ ಇವರೆಲ್ಲ ಶಾಸ್ತ್ರ ಮಾಡಿ ಏನಾದ್ರು ತಿನ್ನಂಗಿದ್ರೆ ತಿನ್ಕೊಂಡು ಕುಡ್ಕೊಂಡು ಹೊರಟ್ಬಿಡ್ತಾರೆ. ಆ್ಯಕ್ಚುಲಿ ಅವ್ರೇನೂ ತಿನ್ನಲೂ ಇಲ್ಲ ಕುಡಿಲೂ ಇಲ್ಲ, ಸೂತ್ಕ ಇರುತ್ತೆ ಅಂದ್ಬಿಟ್ಟು. ಸೊ ಎಲ್ಲರೂ ಶಾಸ್ತ್ರ ಮುಗಿಸಿ ಸೊಪ್ಪು ಹಾಕೋ ಅಷ್ಟರಲ್ಲಿ ಎಲ್ಲರೂ ಹೊರಗೆ ಹೊಟ್ಟೋಗ್ತಾರೆ. ಇನ್ನು ಮತ್ತೆ ನಮ್ಮ ಮನೆಗೆ ಸೂತ್ಕ ಬರುತ್ತಲ್ಲ, ಮತ್ತು ಅವ್ರ ಮನೆಗೆ ಹೋಗಿ ಎಲ್ಲ ಮನೆಯೊಳಗೆ ನುಗ್ಗೋಕ್ಕಾಗಲ್ಲ. ಇನ್ನು ನಾವು ಪೈಂಟೆಲ್ಲ ಮಾಡಿಸಿ ದೇವ್ರ ಪೂಜೆ ಎಲ್ಲ ಮಾಡಿಸೋವರೆಗೂ ಅವ್ರು ಯಾರೂ ನಮ್ಮ ಮನೆಗೆ ಬರೋದು ಇಲ್ಲ, ನೀರು ಇದೇನೋ ಕುಡಿಯೋದು ಇಲ್ಲ. ಹಾಗಾಗಿ ಸೊ ಇವಾಗ ಒಬ್ಬೊಬ್ಬರೇ ಶಾಸ್ತ್ರ ಮಾಡ್ತಾರೆ ನೋಡಿ.
ಏ ಮಧ್ಯಕ್ಕಿಡಿ, ಅಲ್ಲಿ ಬಾಳೆಹಣ್ಣು ಪಕ್ಕ ಐಕೆ. ಹ್ಮ್ ಬಿಡು ಬಿಡು.
ಏ ಅದು ಅಲ್ಲಿ ಇದು ಹೂವು ತೆಗಿ ಫಸ್ಟ್, ಇದು ದೀಪಗಿರೋ ಹೂವು ತೆಗಿ, ದೀಪಗಿರೋ ಹೂವು ತೆಗಿ.
ಇದೆ.
ಹುಷಾರು, ಅಲ್ಲಿ ಇಟ್ಕೊಂಡ್ಬಿಟ್ಟಿಲ್ಲ.
ಅಲ್ಲ, ಸೀಸನ್ ಆಗ್ಬಿಟ್ಟಿದೆ.
ಅಲ್ಲಿ ಕಟ್ ಮಾಡಿರೋ ಹೂವನ್ನೇ ಒಂದೊಂದು ಇಡು ದೀಪಕ್ಕೆ.
ಮದ್ವೆನೂ ಒಂದ್ ಸೀಸನ್, ಇದು ಒಂದ್ ಸೀಸನ್.
ಮಕ್ಳಾಗುವಾಗ್ಲೂ ಒಂದ್ ಸೀಸನ್ ಒಂದೇ ತರ ಆಯ್ತವೆ, ಗಂಡ್ ಮಕ್ಳು ಇಲ್ಲ ಹೆಣ್ಮಕ್ಳು ಹಂಗೆ.
ಅದು ಹೆಂಗೆ ಗೊತ್ತಾ ಮಕ್ಕಳು? ಹಾ.
ಎಲ್ಲ ಸೀಸನ್ಗಳು ಹೋಗತ್ತ.
ಹ್ಮ್.
ಏನೋ
ಒಂದ್ ಟವಲ್ ಕೊಡು. ಅವಳ ಟವಲ್ ಮೊಟ್ಟ ಮೇಲೆ ಮೊದ್ಲು ಹಾಕು, ಮೊದ್ಲು ಹಾಕು. ಎಲ್ಲಾರು ಒಂದ್ ಟವಲ್ ಇಸ್ಕೊ.
ನೀನ್ ಟವಲ್ ತಗೋಬರ್ಬೇಕು, ನೀನ್ ತರ್ಬೇಕಾಗಿತ್ತು ಟವಲ್.
ಗೊತ್ತಿಲ್ಲ.
ನೀನ್ ಟವಲ್ ಅಲ್ಲ, ನಮ್ ಟವಲೇ ಹಾಕ್ಬೇಕು.
ಟವಲ್ ತಂದಿದ್ದಲ್ಲ, ಟವಲ್ ತಂದಿಲ್ವಲ್ಲ.
ಗೊತ್ತಿಲ್ಲ ನನಗೆ, ಟವಲ್ ತರದೇ ಮಾಡ್ಕೊಂಡಿದ್ದೀನಿ ನಾನು.
ಮಂಜು, ಒಂದ್ ಮಿನಿ ಟವಲ್ ಕೊಡು.
ತರ್ಸ್ಲ ಹೇಳಿದ್ರೆ ಇಲ್ಲೇ ತಗೋಬತ್ತಿದ್ದೆ ನಮ್ಮ ಮನೇಲಿ
ಮರ್ತ್ಬಿಟ್ಟೆ.
ಆಯ್ತಾ?
ಟವಲ್ ಐತೆ, ತರ್ಲಾ?
ತಗೋಬತ್ತೀಯಾ? ಹ್ಮ್.
ತಗೋಬಾ, ಯಾರ ಮನೆಯಲ್ಲಿ ಇಸ್ಕೊ.
ಇಲ್ಲ, ಆಯ್ತಾ?
ಪ್ರಣವ್ ಹೇಳೋದು ತರ್ತಾನಲ್ಲ.
ಆಯ್ತು, ಎತ್ಕೊಡ್ತೀನಿ ರಮ್ಮ, ಎತ್ಕೊಡ್ತೀನಿ.
ಇಲ್ಲ ಬಿಡು, ಇದ್ರೆ ಇದ್ರೆ ತರ್ಸ್ಬಿಡು ಸುಮ್ಮನೆ. ಇಷ್ಟು ಇದು ಬಿಡು. ಎದ್ದು ದುಡ್ಡು
ಯಾಕೆ ಅವ್ರ ಅಮ್ಮ ಮಾಡ್ತಾರ ಬಿಡಿ, ಅವ್ರು ಮಾಡ್ತಾರೆ, ಲಕ್ಷ್ಮಿ ಅದಕ್ಕೆ ಮಾಡ್ತಾರೆ ಬಿಡಿ.
ಹಾಂ, ಅಲ್ಲ, ಅದನ್ನ ಹಾಸೋದು ಹಾಸೋದು.
ಆಸು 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 ಈ ಕಡೆಯಿಂದ ಬಸಮ್ಮ.
ನೀವೇ ಹಾಕ್ಬಿಟ್ಟಿರಿ.
ಹ್ಞೂ, ಕೊಡಿಲಿ, ನೀನು ಮಾಡೋದು ನಿನ್ ಲೆಕ್ಕ ಇಲ್ಲ.
ಅದಕ್ಕೆ ಹಾಲ್ ಜೊತೆ ಉಪ್ಪು ಹಾಕ್ಲಾ?
ಆ ಜೊತೆ ಉಪ್ಪು ಹಾಕ್ಬಾರ್ದು.
ಸಕ್ಕರೆ ಸಕ್ಕರೆ ಹಾಕ್ಬೇಕು.
ಸಕ್ಕರೆ ಹಾಕು. ರೀ ಮಾಡ್ತಾ ಇದ್ದೀರಾ ವಿಡಿಯೋ?
ಏನಮ್ಮ, ಏನೋ ನಂಗೆ ಗೊತ್ತಂಗೆ ಮಾಡ್ತಾ ಇದ್ದೀನಿ ಅಷ್ಟೇ.
ಮಾಡು, ನಿಮ್ಮ ಅಮ್ಮ ಆಮೇಲೆ ಬೈತದೆ. ವಿಡಿಯೋ ಮಾಡಿಲ್ವಾ ಅಂತ.
ಇರು, ಅದಕ್ಕೆ ಜೊತೆ ದಕ್ಷಿಣೆ ಹಾಕು. ಹಂಗೆ ಬರೀದೆ ಏನ್ ಬೇಡ, ದಕ್ಷಿಣೆ ಹಾಕ್ಬಿಟ್ಟಿಡು.
ರೆಡಿ ರೆಡಿ.
ಒಂದೊಂದೇ ಒಂದೊಂದೇ ಅವಳು ಮುಡು ಇದು ಮಾಡಿದ್ಮೇಲೆ ಹಾಕು ಅಂತೆ.
ಊಟ ಮಾಡಿ, ಇವಾಗ ಸೊಪ್ಪು ಹಾಕ್ಬೇಕಂತಲ್ಲ ಶಾಸ್ತ್ರ ತಕ್ಷಣ ನೀವು
ಇದು ಹಿಂಗಾಗ್ತದಲ್ಲ
ಫಸ್ಟ್ ಅವಳು ಮಾಡಿದ್ದು ಗಟ್ಟಿ ಕ್ಲೀನಾಗಿ ಗಟ್ಟಿ ಗುಂಟಿತ್ತು.
ನಿಂತ್ಕೊಳ್ಳೋಂಗೂ ಇಲ್ಲ.
ಆಮೇಲೆ ಮತ್ತೆ ಒಂಚೂರು ಪಾಕ ಕಲಿಸ್ಬಿಟ್ಟು ಹಾಕ್ತೆ. ಈಗ ಆಯ್ತು, ಸ್ವಲ್ಪ ತೆಳ್ಳಗಾಯ್ತು.
ರೀ. ಚೇಂಜ್ ಕೊಡ್ರಿ, ಒಂದ ಇಪ್ಪತ್ತು ರೂಪಾಯಿನೋ ಐವತ್ತು ರೂಪಾಯಿನೋ.
ಹನ್ನೊಂದು ರೂಪಾಯಿ ಇಡು, ಇಪ್ಪತ್ತು ರೂಪಾಯಿ ಅಲ್ಲ, ಹನ್ನೊಂದು ರೂಪಾಯಿ ಇಡು.
ಆಗ್ತಾಯಿದೆ.
ಏನೇನು ಸಿಗ್ತವಲ್ಲ. ಆ ಕೈ ಆ ಕೈಲಿ ಹಾಕು, ನನ್ನ ಕೈ ಸರಿ ಇಲ್ಲ.
ಬಿಸಿನೀರ್ ಕೊಡ್ಲಾ ತಣ್ಣೀರ್ ಕೊಡ್ಲಾ? ಏನಣ್ಣ, ಬಿಸಿನೀರ್ ಕೊಡ್ಲಾ ತಣ್ಣೀರ್ ಕೊಡ್ಲಾ?
ಒಬ್ರು ಬೆಚ್ಚ.
ಉಗ್ರು ಬೆಂತಲ್ಲ.
ಅಯ್ಯೋ ಅಯ್ಯೋ.
ಇದನ್ನ ಯಾರಿಗೂ ಕೊಡೋಂಗಿಲ್ಲ, ಇವಳೇ ತಿನ್ಬೇಕು.
ಈಗ ಕಟ್ ಮಾಡ್ಬಿಟ್ಟು ಹಾಕ್ಲಾ?
ಅಲ್ಲ, ಸ್ಟಾಪ್ ಮಾಡಿ ಹಂಗೆ.
ಹ್ಮ್.
ಅಲ್ಲ, ಅಪ್ಪ ಇದ್ರೆ ಮಾತ್ರ ಅನ್ಸುತ್ತಲ್ಲ, ಅವಾಗ ಆವಾಜ್ ಇಲ್ಲ, ಹಾಡಿಲ್ಲ.
ಇಲ್ಲ, ಇವತ್ತು ಅದೇ ನಾನು ಹೇಳ್ದೆ.
ಇನ್ನು
ಪರವಾಗಿಲ್ಲ, ಸ್ವೀಟ್ ಏನಾಗಲ್ಲ. ನೋಡಿ ಬಾ.
ಹಾಂ,
ಅಪ್ಪ ಮಗ ಮಧ್ಯಕ್ಕೆ ಕೂತ್ಬಿಟ್ಟವ್ರು ವಿಡಿಯೋ ಮಾಡಿ.
ನಾನು ವೀಡಿಯೋಗ್ರಾಫರಮ್ಮ.
ಹ್ಞೂ.
ಸದ್ರ ಮಾವ ಸೊಪ್ಪು ಹಾಕಿದ್ಮೇಲೆ ಊಟ ಮಾಡಂಗಿಲ್ಲ, ಅದಕ್ಕೆ ಫಸ್ಟೇ ಕೊಟ್ಬಿಟ್ಟಿವಿ. ಸಿಹಿ ಪೊಂಗಲ್ ಮತ್ತು ಮೊಸರು, ಮೊಸರನ್ನ ಅಲ್ಲ, ಹಾಲು ಅನ್ನ. ಸೊ ಇಷ್ಟೇ ಇವ್ರದ್ದು ಇವತ್ತು ಊಟ. ಇನ್ನು ಫಂಕ್ಷನ್ ಇನ್ನು ಫಂಕ್ಷನ್ ದಿವಸಕ್ಕೆ ಇವ್ರಿಗೆ ಊಟ, ಅಲ್ಲಿವರೆಗೂ ಡಯಟು.
ಏನಾದ್ರು ಇಟ್ಬಿಡ್ರಾ?
ಏನದು?
ಕಾಯಿ ಬೆಲ್ಲ ಒಂದು ಇಡ್ಲಿ.
ಹಾಂ, ಅದೊಂಚೂರು ತಿನ್ಸು ಬಾ ಸ್ವೀಟ್ನ. ಚಿಕ್ಲಿನೇ ತುಂಬ್ತಾ.
ಚಿಕ್ಕಲಿ
ಹಾಂ, ಚಿಕ್ಲಿ ತಂಬಿಟ್ಟದ ಒಂಚೂರು ಬಾಯಿ.
ಆಗತ್ತಲ್ಲ ಕರೆಕ್ಟಾಗಿ.
ಸೋದರ ಮಾವನ್ ಮಾಡಿದ್ರೆ ಐದು ಜನ.
ನೀನು ಎಷ್ಟೊತ್ತು ನಾವೆಲ್ಲ ಆಡ್ತಿದ್ವಿ.
ಎಷ್ಟೊತ್ತಲ್ಲ ಎಲ್ಲ ಕಟ್ತಿದ್ಲ
ಹಾಂ, ಆಂಟಿದೀವಿ ಇವರಿಬ್ರಂತೆ, ಇವರಿಬ್ರು ಆಂಟಿದ್ದೀರ ಪಾಪ.
ನೋಡಿ. ಶೋಭಾನೆ ಯಾರೋ ಆಡ್ಲಿಲ್ಲ, ಅಳಿ ಆಡ್ತಾರೆ.
ಸೊ ಇವಾಗ ಶಾಸ್ತ್ರ ಎಲ್ಲ ಮಾಡಿದ್ದಾಯ್ತು. ಇವಾಗ ಸೊಪ್ಪು ಕಟ್ಟೋಕ್ಕೆ ಒಂದು ಸಾಹಸ ಮಾಡ್ತಾ ಇದ್ದಾರೆ. ಇವ್ರಿಗೆ ಫಸ್ಟೇ ಗೊತ್ತಾಗಿಲ್ಲ, ಇಲ್ಲಾಂದರೆ ತೆಂಗಿನ ಗರಿ ಒಂದು ತೊಗೊಂಡು ಬರ್ತಿದ್ರು, ಅಂದರೆ ಮನೆ ಥರ ಮಾಡ್ತಾರಲ್ಲ ಆ ಥರ ಮಾಡೋಕ್ಕೆ ಅಂತ. ಸೊ ಗೊತ್ತಾಗಿಲ್ಲ. ಆಮೇಲೆ ಇನ್ನೊಂದು ಏನಂದರೆ ಮಳೆ ಬೇರೆ ಬರ್ತಿತ್ತಲ್ಲ, ಆಗ ಕೆಲಸ ಮುಗಿಸ್ಕೊಂಡು ಮಾಮೂಲಿ ಒಂದು ಐದು ಥರ ಸೊಪ್ಪು ಬರುತ್ತೆ, ಅದನ್ನು ತೊಗೊಂಬಂದು ಮಾರ್ಕೆಟಿಂದ ಹಾಕಿದ್ರು. ಸೊ ಹಾಗಾಗಿ ಇವಾಗ ಸಾಹಸ ಮಾಡ್ತಾರೆ ಹೆಂಗೆ ಕಟ್ಟೋದು ಅಂತ. ಕೊನೆಗೆ ಫೈನಲಿ ಕುರಿಮರಿ ಕಟ್ತಾರಲ್ಲ ಹಂಗೆ ತಲೆ ಮೇಲೆ ಕಟ್ಬಿಟ್ಟು ಕುಂಡ್ರಸೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಕಟ್ತಾ ಇದ್ದಾರೆ, ದಾರಗಳನ್ನೆಲ್ಲ ಕಟ್ ಮಾಡಿ. ಸೊ ಇವಾಗ ಅತ್ ಅದಕ್ಕೆ ಮತ್ತು ಅಣ್ಣ ಇಬ್ಬರು ಸೇರ್ಕೊಂಡು ಕಟ್ತಾರೆ, ಅತ್ತೆ ಮಾವ ಕಟ್ಬಿಟ್ಟು ಈ ಥರ ಅದಕ್ಕೆ ಪೂಜೆ ಮಾಡಿಸಿ ಆಮೇಲೆ ಒಂದು ಮೂರು ಮಕ್ಕಳನ್ನ ಇಲ್ಲ ಇಬ್ಬರು ಮಕ್ಕಳನ್ನ ನುಗ್ಗಿಸ್ಬಿಟ್ಟು ಆ ನಂತರ ಯಾವ ಹುಡುಗಿ ಮೆಚರ್ಡ್ ಆಗಿರುತ್ತೆ ಆ ಹುಡುಗಿನ ಅದ್ರ ಕೆಳಗೆ ಕುಂಡ್ರಿಸೋದು. ಇದಕ್ಕೆ ನುಗ್ಸೋ ಅಷ್ಟರಲ್ಲಿ ನನ್ನ ಮಗ ಒಂದು ಬಡ್ದ ಬಡ್ದ ಬಾಯಿನ ಏನೋ ಮಾಡ್ಬಿಡ್ತಾರೆ ನನ್ನ ಅನ್ನೋ ಥರ ಎದ್ರುಕೊಂಡು ಎದ್ರುಕೊಂಡು ಮಡಗ್ದ. ನಾವಲ್ಲಿ ಕುರಿ ಇದೆ ಮೇಕೆ ಇದೆ ಬಾಯ್ಲಿ ಬಾಯ್ಲಿ ಅಂತ ಹೇಳಿ ಹೇಳಿ ಸಾಕಾಯಿತು. ಹೆದ್ರ್ಕೊಂಡು ಗಾಬರಿಯಾಗಿ ಯಾವ ಅಳ್ತಾ ಬಿದ್ದವನೆ. ಹಂಗೂ ಹೆಂಗೋ ಮಾಡಿ ನುಗ್ಸಿದ್ವಿ.
ಓಡಿ ಬಾ, ಓಡಿ ಬಾ, ಓಡಿ ಬಾ, ಓಡಿ ಬಾ. ಇನ್ನೊಂದ್ಸರಿ ಈಗ, ಇನ್ನೊಂದ್ಸರಿ, ಇನ್ನೊಂದ್ಸರಿ, ಪ್ಲೀಸ್, ಇನ್ನೊಂದ್ಸರಿ, ಪ್ಲೀಸ್, ಇನ್ನೊಂದ್ಸರಿ, ಪ್ಲೀಸ್, ಇನ್ನೊಂದ್ಸರಿ, ಇನ್ನೊಂದ್ಸರಿ, ಪ್ಲೀಸ್, ಇನ್ನೊಂದ್ಸರಿ. ಮೆಲ್ಗೆ ಮೆಲ್ಗೆ ಮೆಲ್ಗೆ. ಇಲ್ಲ ಮಗ್ನೆ, ಇಲ್ಲ ಮಗ್ನೆ, ಪ್ಲೀಸ್ ಮಗ್ನೆ, ಪ್ಲೀಸ್. ಆ ಕಡೆಯಿಂದ ಬಾ ಅಮ್ಮ, ಮೆಲ್ಲಿಗೆ ಬಾ. ಬಾ ಬಾ, ಈ ಕಡೆ ಬಾ. ಆಯ್ತು, ಬಾ ಬಾ. ಇನ್ನೊಂದ್ಸರಿ
ಮಾಮ ಕೊಡಿಯಣ.
ಅಲ್ಲಿ ಇದು ಮಾಡ್ಕೊಂಡು ಇಸ್ಕೊಳ್ಳಿ.
ಬಾಯ್ ಬಾಯ್ ಪುಷ್ಟಿ, ಬಾಯ್ ಮಾಡು.
ಏ, ಅದಕ್ಕೇನಿಲ್ಲ, ಸುಮ್ಮನೆ ಇರು. ಅದ ಕೊಡ್ಬೇಕು ಅಂದ್ಬಿಟ್ಟು. ಓ ಚಾಪೆ ಹಾಕೊಡ್ತೀನಿ, ಚಾಪೆ ಹಾಕೊಡ್ತೀನಿ.
ಬರ್ತೀರಾ? ಬಾಯ್ ಬಾಯ್ ಅತ್ತೆ. ಪುಷ್ಟಿ ಬಾಯ್.